ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಕಾರಣ ಮತ್ತು ಪರಿಣಾಮಗಳನ್ನು ವಿವರಿಸಿ ಅನ್ನುವಂತಹ ದ್ವಿತೀಯ PUC ಇತಿಹಾಸದ 10 ಅಂಕದ ಒಂದು ಫಿಕ್ಸ್ ಪ್ರಶ್ನೆ. 3 ಮಾಡೆಲ್ ಕ್ವಶನ್ ಪೇಪರಲ್ಲಿ ನೀವು ಜಸ್ಟ್ ಅಬ್ಸರ್ವ್ ಮಾಡಿರ್ಬೋದು, ಈ ಒಂದು ಪ್ರಶ್ನೆನ ಕೇಳಿದ್ದಾರೆ. ಇಂಪಾರ್ಟೆಂಟ್ ಇದೆ ಪ್ರಶ್ನೆ. ಈ ಒಂದು ಪ್ರಶ್ನೆನ ಈ ಒಂದು ವಿಡಿಯೋದಲ್ಲಿ ಕಲ್ತು ಬಿಡೋಣ. ಸೊ ಈ ಒಂದು ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ಕೊಡ್ತಾ ಇದ್ದೆ ನಾನು, ಜಸ್ಟ್ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾನು Rahul Bidnal, ನೀವು ನೋಡ್ತಾ ಇದ್ದಾರೆ Rahul Bidnal education YouTube channel. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ಯೂಸ್ಫುಲ್ ಆಗುತ್ತೆ. ಎಲ್ಲ ರೀತಿಯ ಯೂಸ್ಫುಲ್ ಕಂಟೆಂಟನ್ನು ನಾನು ಕೊಡ್ತಾ ಇರ್ತೇನೆ. ನಮ್ಮ ಟೆಲಿಗ್ರಾಮ್ ಚಾನಲ್ ಇವಾಗ ಜಾಯ್ನ್ ಎಲ್ಲ ರೀತಿಯ PDF ನೋಡಿ ನಿಮ್ಗೆ ಅಲ್ಲಿ ಸಿಗ್ತಾ ಇದೆ. ನಿಮ್ಗೆ ಏನೇ ಕ್ವಶನ್ ಇದ್ರು ನೀವು ನನ್ನಲ್ಲಿ ಕೇಳ್ಬೋದು. ನಡೀರಿ, ವಿಡಿಯೋನ ಶುರು ಮಾಡೋಣ.
ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣಗಳು ಮತ್ತು ಪರಿಣಾಮಗಳನ್ನು ವಿವರಿಸಿ. 10 ಅಂಕದ ಒಂದು ಬಹು ನಿರೀಕ್ಷಿತ ಪ್ರಶ್ನೆ, ನೆಗ್ಲೆಕ್ಟ್ ಮಾಡುವಂತಿಲ್ಲ, ಸುಮ್ಮನೆ ಕಣ್ಣು ಮುಚ್ಚಿ ಓದ್ಬಿಡ್ಬೇಕು ಇದನ್ನು. ಭಾರತದ ಇತಿಹಾಸದಲ್ಲಿ 1857ರ ದಂಗೆ ಒಂದು ವಿಶಿಷ್ಟ ಸ್ಥಾನವನ್ನು ಹೊಂದಿದೆ. ಈ ಘಟನೆಯನ್ನು ಸಿಪಾಯಿ ದಂಗೆ ಅಂತಲೂ ಕರೆಯುತ್ತಾರೆ. ಭಾರತೀಯ ಬಂಡಾಯ, ಸಿಪಾಯಿ ದಂಗೆ, ಭಾರತೀಯ ಬಂಡಾಯ ಮತ್ತು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಎಂದು ವಿವಿಧ ಹೆಸರುಗಳಿಂದ ಇದನ್ನು ನಾವು ಕರಿತೀವಿ. ಓಕೆ, ನೆಕ್ಸ್ಟ್ ಹೋಗೋಣ. ಪೀಠಿಗೆಯಲ್ಲಿ ಇಷ್ಟು ಬರೀತೀವಿ ಸಾಕು. ರಾಜಕೀಯ ಕಾರಣಗಳಲ್ಲಿ ರಾಜಕೀಯ ಕಾರಣ ನೋಡೋದಾದರೆ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಭಾರತದಲ್ಲಿ ತಮ್ಮ ಸಾಮ್ರಾಜ್ಯ ವಿಸ್ತರಣೆಗಾಗಿ ಹಲವಾರು ನೀತಿಯನ್ನು ಅನುಸರಿಸಿತು. ಅವುಗಳೆಂದರೆ ಭಾರತೀಯ ರಾಜ್ಯಗಳ ಆಂತರಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡುವ ಮತ್ತು ಒಡೆದಾಳುವ ನೀತಿಯನ್ನು ಅನುಸರಿಸಿದರು. ಡಿವೈಡ್ ಅಂಡ್ ರೂಲ್ ಈ ಒಂದು ಮೆಥಡನ್ನು ಅವರು ಮಾಡ್ತಾರೆ. ಭಾರತೀಯ ರಾಜ್ಯಗಳ ಆಂತರಿಕ ವಿಷಯದಲ್ಲಿ ಹಸ್ತಕ್ಷೇಪ ಮಾಡ್ತಾರೆ, ಒಡೆದಾಳುವ ನೀತಿಯನ್ನು ಅನುಸರಿಸ್ತಾರೆ. ಒಂದನೇ ಪಾಯಿಂಟ್ ರಾಜಕೀಯ ಪಾಯಿಂಟ್. ಎರಡನೇದು, ಸಹಾಯಕ ಸೈನ್ಯ ಪದ್ಧತಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಗಳಿಂದಾಗಿ ತಮ್ಮ ರಾಜ್ಯ ಸ್ಥಾನಮಾನಗಳನ್ನು ಕಳೆದುಕೊಂಡಿರ್ತಕ್ಕಂಥ ರಾಜರು, ಜಮೀನ್ದಾರರು ನಿರುದ್ಯೋಗಿಗಳಾಗಿ ಸಾವಿರಾರು ಸೈನಿಕರು ಬ್ರಿಟಿಷ್ ವಿರುದ್ಧ ಕೋಪಗೊಳ್ತಾರೆ. ಈ ಸಹಾಯಕ ಸೈನ್ಯ ಪದ್ಧತಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಗಳಿಂದ ತಮ್ಮ ರಾಜ್ಯವನ್ನ, ಸ್ಥಾನಮಾನಗಳನ್ನ ಕಳೆದುಕೊಂಡಿರ್ತಕ್ಕಂಥ ರಾಜರು, ಜಮೀನ್ದಾರರು ನಿರುದ್ಯೋಗಿಗಳಾಗ್ತಾರೆ. ಸಾವಿರಾರು ಸೈನಿಕರು ಬ್ರಿಟಿಷರ ವಿರುದ್ಧ ಕೋಪಗೊಳ್ತಾರೆ. ರಾಜಕೀಯ ಕಾರಣ ಆಯಿತು. ಆಡಳಿತಾತ್ಮಕ ಕಾರಣಗಳು, ಬ್ರಿಟಿಷರ ಜಾರಿಗೊಳಿಸಿರ್ತಕ್ಕಂಥ ಹೊಸ ಆಡಳಿತ ಪದ್ಧತಿಯಿಂದಾಗಿ ನಿರುದ್ಯೋಗಿಗಳಾಗಿರ್ತಕ್ಕಂಥ ಸ್ಥಳೀಯ ಆಡಳಿತಗಾರರು ಬ್ರಿಟಿಷ್ ವಿರೋಧಿಗಳಾಗ್ತಾರೆ. ಬ್ರಿಟಿಷ್ ಜಾರಿಗೊಳಿಸಿರ್ತಕ್ಕಂಥ ಹೊಸ ಆಡಳಿತ ಪದ್ಧತಿಯಿಂದಾಗಿ ನಿರುದ್ಯೋಗಿಗಳಾಗ್ತಾರೆ. ಏನೇನು ಇದನ್ನ ಪಾಯಿಂಟ್ ವೈಸ್ ನೋಡ್ತಾ ಹೋಗೋಣ. ಬ್ರಿಟಿಷರು ಪರಿಚಯಿಸಿದ ಕಾನೂನಿನ ಆಡಳಿತ ಮತ್ತು ಕಾನೂನಿನ ಆಡಳಿತ, ಕಾನೂನಿನ ದೃಷ್ಟಿಯಲ್ಲಿ ಸಮಾನತೆ ಎಂಬ ತತ್ವಗಳು ಸಾಂಪ್ರದಾಯಿಕ ಧರ್ಮಶಾಸ್ತ್ರ, ಶರಿಯತ್ ಕಾನೂನುಗಳಿಂದ ಪ್ರಭಾವಿತಗೊಂಡಿದ್ದ ಹಿಂದೂ ಮುಸ್ಲಿಮರಲ್ಲಿ ಸಂಶಯವು ಮೂಡಿಸಿದವು. ಉನ್ನತ ಹುದ್ದೆಗಳನ್ನು ಭಾರತೀಯರಿಗೆ ನೀಡುತ್ತಿರಲಿಲ್ಲ ಮತ್ತು ಸಮಾನ ಹುದ್ದೆಗೆ ಭಾರತೀಯ ನೌಕರರು ಇಂಗ್ಲಿಷ್ ನೌಕರರಿಗಿಂತ ಕಡಿಮೆ ಸಂಭಾವನೆ ಪಡೀತಾ ಇದ್ರು. ಇದೊಂದು ಕಾರಣ ಆಗುತ್ತೆ ನೋಡಿ. ಈ ಸಿಂಪಲ್ ಕಾನೂನಿನ ಆಡಳಿತ ಮತ್ತು ಕಾನೂನಿನ ದೃಷ್ಟಿಯಲ್ಲಿ ಎಲ್ಲರೂ ಸಮಾನ ಎಂಬ ತತ್ವಗಳನ್ನು ಸಾಂಪ್ರದಾಯಿಕ ಧರ್ಮಶಾಸ್ತ್ರ, ಶರಿಯತ್ ಕಾನೂನುಗಳಿಂದ ಪ್ರಭಾವಿತಗೊಂಡಿರ್ತಕ್ಕಂಥ ಹಿಂದೂ ಮುಸ್ಲಿಮರಲ್ಲಿ ಸಂಶಯ ಮೂಡುತ್ತದೆ. ಏನು ಸಂಶಯ ಮೂಡುತ್ತೆ ಅಂತಂದ್ರೆ, ಮೊದಲೇ ಅವರು ಆಲ್ are equal ಅಂತ ಹೇಳಿದ್ದಾರೆ. All are equal in front of the ಕಾನೂನು. ನೋಡಿ, ಇಲ್ಲಿ ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅಂತ ಹೇಳಿದಾರ. ಆದರೆ ಬ್ರಿಟಿಷರಿಗೆ ಜಾಸ್ತಿ ಸಂಭಾವನೆ, ಅದೇ ಸೇಮ್ ಕೆಲಸಕ್ಕೆ ಭಾರತೀಯರಿಗೆ ಕಡಿಮೆ ಸಂಭಾವನೆ. ಇದೊಂದು ಪಾಯಿಂಟ್ ನೆನ್ಪಿಟ್ಕೊಳ್ಳಿ. ಆರ್ಥಿಕ ಕಾರಣ ಏನಾಗಿದ್ರೆ, ಆರ್ಥಿಕ ಕಾರಣ, ಆರ್ಥಿಕ ವ್ಯಾಪಾರದ ಏಕಸ್ವಾಮ್ಯವನ್ನು ಸ್ಥಾಪಿಸುವ ಮೂಲಕ ಈಸ್ಟ್ ಇಂಡಿಯಾ ಕಂಪನಿಯು ಭಾರತದಲ್ಲಿ ಆರ್ಥಿಕ ಶೋಷಣೆ ನೀತಿಯನ್ನು ಅನುಸರಿಸುತ್ತೆ. ಈಸ್ಟ್ ಇಂಡಿಯಾ ಕಂಪನಿ ಏನು ಮಾಡುತ್ತೆ? ಏಕಸ್ವಾಮ್ಯವನ್ನು ಸ್ಥಾಪಿಸುವ ಮೂಲಕ ಈಸ್ಟ್ ಇಂಡಿಯಾ ಕಂಪನಿ ಭಾರತದಲ್ಲಿ ಆರ್ಥಿಕ ಶೋಷಣಾ ನೀತಿಯನ್ನು ಅನುಸರಿಸಿತ್ತು. ನೆಕ್ಸ್ಟ್, ಕೈಗಾರಿಕಾ ನೀತಿಯ ಕೈಗಾರಿಕಾ ಕ್ರಾಂತಿಯ ನಂತರ ಭಾರತ ಇಂಗ್ಲೆಂಡ್ಗೆ ಕಚ್ಚಾ ವಸ್ತುಗಳನ್ನು ಪೂರೈಸುವ ರಾಷ್ಟ್ರವಾಗಿಯೂ ಸಿದ್ಧ ವಸ್ತುಗಳ ಮಾರುಕಟ್ಟೆಯಾಗಿ ಪರಿವರ್ತನೆ ಆಯಿತು. ಇದೊಂದು ಪಾಯಿಂಟ್ ನೆನ್ಪಿಟ್ಕೊಳ್ಳಿ. ಅಂದರೆ ಕಚ್ಚಾ ವಸ್ತುಗಳನ್ನು ಇಲ್ಲಿಂದ ತಗೊಂಡು ಹೋಗ್ತಾರೆ, ಸಿದ್ಧ ವಸ್ತುಗಳನ್ನ ಇಲ್ಲಿ ತಂದು ಮಾರ್ತಾರೆ. ಇದನ್ನ ಭಾರತದ ಮಾರುಕಟ್ಟೆಯಲ್ಲಿ ಮಾರ್ತಾ ಇದ್ರು. ಸೊ ಹೀಗಾಗಿ ಮಾರುಕಟ್ಟೆಯನ್ನು ಸಿದ್ಧ ವಸ್ತುಗಳ ಮಾರುಕಟ್ಟೆಯನ್ನಾಗಿ ಇವರು ಮಾಡ್ತಾರೆ. ನೆಕ್ಸ್ಟ್, ಇಂಗ್ಲೆಂಡಿನ ಕೈಗಾರಿಕಾ ಸರಕುಗಳೊಂದಿಗೆ ಭಾರತೀಯ ಕರಕುಶಲ ವಸ್ತುಗಳು ಪೈಪೋಟಿ ಎದುರಿಸಲಾಗದೆ ಕರಕುಶಲ ಕೈಗಾರಿಕೆಗಳು ನಾಶ ಹೊಂದಿದವು. ಕರಕುಶಲ ಕರ್ಮಿಗಳು ನಿರುದ್ಯೋಗಿಗಳಾದವು. ಬ್ರಿಟಿಷರ ಭೂ ಕಂದಾಯ ನೀತಿಗಳಿಂದ ರೈತರಿಗೆ ಶೋಷಣೆಯನ್ನು ಎದುರಿಸಬೇಕಾಯಿತು. ಸಾಮಾಜಿಕ ಮತ್ತು ಧಾರ್ಮಿಕ ಕಾರಣಗಳು. ಒಂದನೇದು, ಬ್ರಿಟಿಷ್ ತಾವು ಶ್ರೇಷ್ಠ ಜನಾಂಗದ ವ್ಯಕ್ತಿಗಳು, ಜನಾಂಗಕ್ಕೆ ಸೇರಿದವರು ಎಂದು ಭಾವಿಸಿ ಭಾರತೀಯರನ್ನ ಕೀಳಾಗಿ ಕಾಣ್ತಾ ಇದ್ರು. ಬ್ರಿಟಿಷರ ಸಾಮಾಜಿಕ ಸುಧಾರಣೆಗಳಾದ ಸತಿ ನಿಷೇಧ, ಪ್ರಾಣಿ ಬಲಿ, ಬಾಲ್ಯ ವಿವಾಹ ನಿಷೇಧ ಮುಂತಾದವುಗಳು ಭಾರತೀಯರನ್ನ ಕೆರಳಿಸಿದವು. ಏಕೆಂದರೆ ಭಾರತೀಯರು ಇವುಗಳನ್ನ ತಮ್ಮ ಧರ್ಮದ ಒಂದು ಭಾಗವೆಂದು ನಂಬಿದ್ರು. ಸಾಮಾಜಿಕ ಸುಧಾರಣೆಗಳಾಗಿರ್ತಕ್ಕಂಥ ಸತಿ ನಿಷೇಧ, ಪ್ರಾಣಿ ಬಲಿ, ಬಾಲ್ಯ ವಿವಾಹ ಇವೆಲ್ಲ ಧರ್ಮದ ಒಂದು ಭಾಗ ಅಂತ ಹಿಂದೂಗಳು ನಂಬಿದ್ರು. ಇವನ್ನೆಲ್ಲ ಅವರು ಸುಧಾರಣೆ ಮಾಡಿಬಿಡ್ತಾರೆ, ಸಾಮಾಜಿಕ ಸುಧಾರಣೆ ಮಾಡ್ತಾರೆ. ಕ್ರೈಸ್ತ ಮಿಷನರಿಗಳಿಂದ ಹಿಂದೂಗಳ ಮತಾಂತರ ನೀತಿ. ಕ್ರೈಸ್ತ ಮಿಷನರಿಗಳಿಂದ ಹಿಂದೂಗಳನ್ನ ತಮ್ಮ ಧರ್ಮಕ್ಕೆ ಮತಾಂತರಗೊಳಿಸುವಂತಹ ಒಂದು ಕೆಲಸವನ್ನು ಅವ್ರು ಮಾಡ್ತಾರೆ. ಇಂಗ್ಲಿಷರು ಪರಿಚಯಿಸಿರ್ತಕ್ಕಂಥ ಇಂಗ್ಲಿಷ್ ಶಿಕ್ಷಣದಿಂದಾಗಿ ನಿರುದ್ಯೋಗಿಗಳಾದ ಹಿಂದೂ ಪಂಡಿತರು, ಮುಸ್ಲಿಮರು, ಮುಲ್ಲಾಗಳು ಬ್ರಿಟಿಷರ ವಿರೋಧಿಗಳಾದರು, ವಿರುದ್ಧ ಹೋಗ್ತಾರೆ ಅವರು. ಇಂಗ್ಲಿಷರು ಪರಿಚಯಿಸಿರ್ತಕ್ಕಂಥ ಇಂಗ್ಲಿಷ್ ಶಿಕ್ಷಣ, ಇದರಿಂದ ನಿರುದ್ಯೋಗಿಗಳಾಗಿರ್ತಕ್ಕಂಥ ಹಿಂದೂ ಪಂಡಿತರು, ಮುಸ್ಲಿಮರು, ಮುಲ್ಲಾಗಳು ಎಲ್ಲ ಇದನ್ನ ಮಾಡ್ತಾರೆ, ಅವರು ವಿರುದ್ಧ ಹೋಗ್ತಾರೆ. ನೆಕ್ಸ್ಟ್, ಸೈನಿಕ ಕಾರಣಗಳು. ಬ್ರಿಟಿಷ್ ಸೈನ್ಯದಲ್ಲಿ ಭಾರತೀಯ ಸೈನಿಕರನ್ನ ಬ್ರಿಟಿಷ್ ಅಧಿಕಾರಿಗಳು ಅವಮಾನಿಸ್ತಿದ್ರು. ಭಾರತೀಯ ಸೈನಿಕರ ಸಂಬಳ ಕಡಿಮೆ ಇದ್ದು ಸುಬೇದಾರರ ಹುದ್ದೆಗಿಂತ ಮೇಲಿನ ಹುದ್ದೆಗೆ ಬಡ್ತಿ ನೀಡ್ತಾ ಇರಲಿಲ್ಲ. 1856ರ ಜನರಲ್ ಎನ್ಲಿಸ್ಟ್ಮೆಂಟ್ ಆಕ್ಟ್ ಪ್ರಕಾರ ಭಾರತೀಯ ಸೈನಿಕರು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ಎಲ್ಲಿ ಬೇಕಾದರೂ ಸೇವೆ ಸಲ್ಲಿಸಬೇಕಿತ್ತು. ಆದರೆ ಹಿಂದೂಗಳಿಗೆ ಸಮುದ್ರ ದಾಟುವುದು ಧರ್ಮ ಬಾಹಿರವಾಗಿತ್ತು. ನೋಡಿಲಿ, ಈ ಒಂದು 1856ರ ಜನರಲ್ ಎನ್ಲಿಸ್ಟ್ಮೆಂಟ್ ಆಕ್ಟ್ ಪ್ರಕಾರ ಭಾರತೀಯ ಸೈನಿಕರು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ಎಲ್ಲಿ ಬೇಕಾದರೂ ಅವರು ಸೈನ್ಯ ಸೇವಿಸಬಹುದಾಗಿತ್ತು, ಸೇವೆ ಸಲ್ಲಿಸಬೇಕಿತ್ತು. ಆದರೆ ಹಿಂದೂಗಳಿಗೆ ಸಮುದ್ರ ದಾಟುವುದು ಧರ್ಮ ಬಾಹಿರವಾಗಿತ್ತು.
ಬ್ರಿಟಿಷರ ಸೈನ್ಯದಲ್ಲಿ ಸುಮಾರು 75,000ಕ್ಕಿಂತಲೂ ಅಧಿಕ ಔದ್ನ ಸೈನಿಕರು. ಔದ್ ರಾಜ್ಯವನ್ನ ದುರಾಡಳಿತದ ನೆಪವೊಡ್ಡಿ ಬ್ರಿಟಿಷರು ತಮ್ಮ ಸಾಮ್ರಾಜ್ಯಕ್ಕೆ ವಿಲೀನಗೊಳಿಸ್ಕೊಳ್ತಾರೆ, ಸೈನಿಕರನ್ನ ಕೆರಳಿಸುತ್ತೆ ಈ ಒಂದು ಕಾರಣ. ತಕ್ಷಣದ ಕಾರಣ ನೋಡೋದಾದರೆ, ಬ್ರಿಟಿಷ್ ಸೈನ್ಯದಲ್ಲಿ ಹೊಸದಾದ ಬಳಕೆಗೆ ತಂದ ಎನ್ಫೀಲ್ಡ್ ಬಂದೂಕುಗಳಿಗೆ ತೋಟಗಳನ್ನು ತುಂಬಿಸುವ ತೋಟ ಅಂತಂದ್ರೆ ಈ ಒಂದು ಎನ್ಫೀಲ್ಡ್ ಬಂದೂಕಿರುತ್ತೆ, ತೋಟಗಳನ್ನು ತುಂಬಿಸಲು ಅವುಗಳ ಹೊದಿಕೆಯನ್ನು ಹಲ್ಲಿನಿಂದ ಹರಿಬೇಕಾಗಿತ್ತು. ಅಂದರೆ ಬಾಂಬ್ ಇರುತ್ತೆ, ಅದನ್ನು ಹರಿದು ಒಗಿಬೇಕಾಗಿತ್ತು, ಚೆಲ್ಲಬೇಕಾಗಿತ್ತು. ಆದರೆ ಆ ಹೊದಿಕೆಗಳಿಗೆ ದನದ ಮತ್ತು ಹಂದಿಯ ಕೊಬ್ಬನ್ನು ಸವರಲಾಗಿದೆ ಎಂಬ ವದಂತಿ ಹರಡಿತು. ಹಿಂದೂಗಳಿಗೆ ಗೋವು ಪವಿತ್ರವಾಗಿದ್ದು ಮುಸ್ಲಿಮರಿಗೆ ಹಂದಿ ನಿಷೇಧವಾಗಿತ್ತು. ಆದ್ದರಿಂದ ಅವುಗಳನ್ನು ಬಳಸಲು ನಿರಾಕರಿಸಿದ ಸೈನಿಕರು ಬಳಸುವಂತೆ ಬ್ರಿಟಿಷ್ ಅಧಿಕಾರಿಗಳ ಒತ್ತಡ ಹೇರಿದ್ದು ದಂಗೆಗೆ ತಕ್ಷಣ ಕಾರಣ ಆಯಿತು. ಎನ್ಫೀಲ್ಡ್ ಒಂದು ಬಂದೂಕಿರುತ್ತೆ, ಆ ಬಂದೂಕು ಮೇಲೆ ಒಂದು ಹೊದಿಕೆಯನ್ನು, ತೋಟಗಳ ಹೊದಿಕೆಯನ್ನು ಹಾಕ್ತಾರೆ. ಆ ತೋಟಗಳ ಹೊದಿಕೆಯನ್ನು ಬಾಯಿಂದ ಕಿತ್ತು ಹಾರಿಸ್ಬೇಕಾಗಿರುತ್ತೆ. ಸೊ ಹೀಗಾಗಿ ಒಂದು ವದಂತಿ, ಒಂದು ರೂಮರ್ ಹರಡಿಸ್ತಾರೆ, ಹರಡಿತು. ಏನಂತಂದರೆ ಗೋವು ಮತ್ತು ಹಂದಿಯ ಒಂದು ಕೊಬ್ಬನ್ನು ಅದರ ಮೇಲೆ ಸವರಿದ್ರಂತ. ಇದು ಒಂದು ತಕ್ಷಣದ ಕಾರಣಕ್ಕೆ, ಮುಖ್ಯವಾಗಿ ತಕ್ಷಣದ ಕಾರಣ ಆಗಿದೆ. ಪರಿಣಾಮಗಳು ಏನೇನಾಯ್ತು ನೆಕ್ಸ್ಟು? ಇದು ಇಂಗ್ಲೀಷರಿಗೆ ಭಾರತೀಯರ ರಾಷ್ಟ್ರಾಭಿಮಾನವನ್ನು ತೋರಿಸ್ಕೊಟ್ಟಿತ್ತು. ಹಿಂದೂ ಮುಸ್ಲಿಮರಲ್ಲಿ ಐಕ್ಯತೆ ಮೂಡಿಸಿತು. ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಆಡಳಿತ ಕೊನೆಗೊಂಡು ಇಂಗ್ಲೆಂಡಿನ ರಾಣಿ ಭಾರತದ ಆಡಳಿತ ವಹಿಸಿಕೊಂಡ್ಳು. ವಿಕ್ಟೋರಿಯಾ ರಾಣಿಯ ಘೋಷಣೆ 1858ರ ಮುಖ್ಯಾಂಶಗಳೆಂದರೆ, ಬ್ರಿಟಿಷ್ ಸರ್ಕಾರ ಇನ್ಮುಂದೆ ಭಾರತೀಯ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡುವುದಿಲ್ಲ. ದತ್ತುಪುತ್ರರನ್ನು ಹೊಂದಲು ಭಾರತೀಯ ರಾಜರಿಗೆ ಅವಕಾಶ ನೀಡಲಾಯಿತು. ಬ್ರಿಟಿಷ್ ಸರ್ಕಾರ ಭಾರತೀಯರ ಧಾರ್ಮಿಕ ವಿಷಯಗಳಿಗೆ ಹಸ್ತಕ್ಷೇಪ ಮಾಡುವುದಿಲ್ಲ. ಭಾರತೀಯರಿಗೆ ಆಡಳಿತದಲ್ಲಿ ಹೆಚ್ಚಿನ ಅವಕಾಶಗಳನ್ನು ಒದಗಿಸುವುದು. ಮೊಘಲರ ಆಳ್ವಿಕೆ ಕೊನೆಗೊಂಡಿತು. ಇನ್ನೊಂದ್ಸಲ ನೋಡೋದಾದ್ರೆ, ಹಸ್ತಕ್ಷೇಪ ಮಾಡೋದಿಲ್ಲ, ಭಾರತೀಯರಲ್ಲಿ ಯಾವುದೇ ಒಂದು ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡೋದಿಲ್ಲ. ರಾಜರಿಗೆ ದತ್ತು ಮಕ್ಕಳನ್ನು ಹೊಂದಲು ಅವಕಾಶ. ಬ್ರಿಟಿಷ್ ಸರ್ಕಾರ ಭಾರತೀಯರನ್ನ ಮತ್ತು ಭಾರತೀಯ ಧಾರ್ಮಿಕ ವಿಷಯಗಳಿಗೆ ಹಸ್ತಕ್ಷೇಪ ಮಾಡೋದಿಲ್ಲ. ಅದೇ ರೀತಿ ಭಾರತೀಯರಿಗೆ ಆಡಳಿತದಲ್ಲಿ ಹೆಚ್ಚಿನ ಒಂದು ಅವಕಾಶ ಮೊಘಲರ ಆಳ್ವಿಕೆ ಕೊನೆಗೊಳ್ಳುತ್ತೆ. ಇದಿಷ್ಟು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಕಾರಣ ಮತ್ತು ಪರಿಣಾಮಗಳು. ಇದಿಷ್ಟನ್ನು ನಾನು ಇಲ್ಲಿ ವಿವರಿಸಿದ್ದೇನೆ. ಈ ಒಂದು PDF Telegram ಚಾನಲಲ್ಲಿ ಸಿಗುತ್ತೆ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ, ತಗೊಳ್ಳಿ, ಇದನ್ನು ಓದಿ. ವಿಡಿಯೋ ಏನಾದರೂ ಅರ್ಥ ಆಗಿಲ್ಲ ಅಂತಂದರೆ ಇನ್ನೊಂದು ಸಲ ನೋಡಿ, ಅರ್ಥ ಆಗುತ್ತೆ. ನೋಟ್ಸ್ ಮಾಡ್ಕೊಳ್ಳಿ. ಲಿಟ್ರಲಿ ಎಕ್ಸಾಮ್ ಸಮೀಪ ಬರ್ತಾ ಇದೆ, ಓದಬೇಕು. ಹಿಸ್ಟ್ರಿಯಲ್ಲಿ ಹೇಗಾದರೂ ಮಾಡಿ 100ಕ್ಕೆ 100 ಮಾಡಬೇಕು. ಇದಿಷ್ಟೇ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ, ಮತ್ತೆ ಮುಂದಿನ ಕ್ಲಾಸಲ್ಲಿ ಇಂಪಾರ್ಟೆಂಟ್ ಕ್ವಶನ್ ಕೊಡ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.